ಹನುಮಗಿರಿಗೆ ಬಂದಿದ್ದೇವೆ. ಇದೊಂದು ಅಷ್ಟೇ, ಒಂದು ಎರಡು ನಿಮಿಷ. ನೋಡಿ ಫ್ರೆಂಡ್ಸ್ ಜೊತೆ ನಾವು ಹನುಮಗಿರಿಗೆ ಬಂದಿದ್ದೇವೆ. Guys, ಅಬ್ಬಾ. ಪುತ್ತೂರಿಂದ ಎಷ್ಟು ಇಪ್ಪತ್ತೆರಡು ಕಿಲೋಮೀಟರ್ ಉಂಟು ಬರ್ಲಿಕ್ಕೆ ಹನುಮಗಿರಿಗೆ. ನೋಡಿ ಗೈಸ್, ಅಲ್ಲಿ ಕಾಣ್ತಿದೆ ಹನುಮಗಿರಿ ಬೋರ್ಡ್. ಆ ಕೊಹ್ಲಿ ಅವರು ಈಗ ಮುಂದೆ ಹೋಗ್ತಿದ್ದಾರೆ. ನಾವು ಕೊಹ್ಲಿ ಅವ್ರ ಒಂದು ಸೆಲ್ಫಿ ತೆಗೆಯೋಣ ಅಂತ. ನೋಡಿ ನೋಡಿ ಗೈಸ್, ಹನುಮಗಿರಿ ಬಂದ್ವಿ. ಇಲ್ಲಿ ಈಗ ಒಳಗೆ ಹೋಗಿ ಕಾ ಅಲ್ಲಿ ಕಾಣ್ತಿದೆ ದ್ವಾರ. ಬನ್ನಿ ಗೈಸ್. ಗೈಸ್ ಫೈನಲಿ ನಾವು ಹನುಮಗಿರಿಗೆ ಬಂದಿದ್ದೇವೆ. ಗೈಸ್ ಒಳಗೆ ಹೋಗ್ತಿದ್ದೇವೆ. ಜೈ ಆಂಜನೇಯ. ಗೈಸ್ ಬಂದಿದೆ ಫೈನಲಿ. ಗೈಸ್ ಇಲ್ಲಿ ಚಪ್ಪಲಿ ಇರ್ಲಿಕ್ಕೆ ಬನ್ನಿ ಗೈಸ್. ಬಾರಿ ಫಾಸ್ಟ್ ಅಲ್ಲಿ ಉಂಟು ಗೈಸ್, ನೀರು ಬಾರಿ ಫಾಸ್ಟ್ ಅಲ್ಲಿ ಉಂಟು. ಪ್ಯಾಂಟ್ ಒದ್ದಾದ್ರೆ ತೊಂದ್ರೆ ಇಲ್ಲ ನಮ್ಗೆ ಹನುಮಂತನ. ಗಾಯ್ಸ್, ಎಂತ ಒಂದು ಸುಂದರವಾದ ಸ್ಥಳ. ಪ್ರಕೃತಿಯ ಮಡಿಲಲ್ಲಿ ಅಡಗಿರುವಂತಹ ಈ ಒಂದು ಹನುಮಗಿರಿ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವಂತಹ ಪಂಚಮುಖಿ ಆಂಜನೇಯನನ್ನು ಇಲ್ಲಿ ನಾವು ನೋಡ್ಬೋದು. ನಮ್ಮ ಈಶ್ವರಮಂಗಲ, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ನಲ್ಲಿರುವ ಪುತ್ತೂರು ಸಮೀಪದ ಈಶ್ವರಮಂಗಲ ಪಂಚಮುಖಿ ಆಂಜನೇಯ ದೇವಸ್ಥಾನ. ನೋಡಿ ಗೈಸ್, ಆ ನಿಮ್ಗೆ ಹನುಮಂತನನ್ನು ಸ್ವಲ್ಪ ಹತ್ತಿರ ತೋರಿಸ್ತೀವಿ. ಮೇಲೆ ಹೋಗ್ತಿದ್ವಿ, ಮೇಲೆ ಹೋಗ್ತೇವೆ ಇಲ್ಲಿ. ಎಂತ ಒಂದು ಸುಂದರ ಕ್ಷಣವನ್ನು ನಾವು ಇವತ್ತು ಸವಿತಾ ಇದ್ದೀವಿ. ಗೈಸ್, ನಾವೀಗ ದೇವಸ್ಥಾನದ ಹಿಂಬದಿಯಿಂದಾಗಿ ಕೋದಂಡರಾಮನ ಸನ್ನಿಧಿಗೆ ಹೊರಟಿದ್ದೇವೆ. ಇಲ್ಲಿ ನೋಡಿ, ಒಂದೊಂದು ಕೆತ್ತನೆಗಳು ನಾವು ತೋರಿಸ್ತೀವಿ. ಅಂಜನಾದೇವಿಗೆ ಅನುಗ್ರಹ, ಅಂಜನಾದ್ರಿಯಲ್ಲಿ ತಪೋನಿರತಳಾದ ಅಂಜನಾದೇವಿ ವಾಯುದೇವನ ಅನುಗ್ರಹ, ಶಿವಪಾರ್ವತಿಯರ ಶುಭದೋಷ. ಇದು ಇದು ನೋಡಿ ಫ್ರೆಂಡ್ಸ್, ಇದು ಬಾಲಾಂಜನೇಯ ಸೂರ್ಯಗ್ರಹಣ. ಇದು ನೀವು ನೋಡ್ತಿರ್ಬೋದು, ನೀವು ಎಲ್ಲರಿಗೂ ಗೊತ್ತಿರುವಂತಹ ಪುರಾಣ ಪುರಾಣಗಳಲ್ಲಿ ಲೇಖನ ಇರುವಂತಹ ಆಂಜನೇಯನ ಸೂರ್ಯನನ್ನು ಹಿಡಿದು ನುಂಗಲು ಹೊರಟಂತ ಒಂದು ಸಂದರ್ಭದ ಚಿತ್ರಣ ಇದು ಗೈಸ್. ಇದು ಆಂಜನೇಯನು ಸೂರ್ಯನನ್ನು ನುಂಗಿದ ನಂತರ ದೇವತೆಗಳು ಅವರ ಮೇಲೆ ಪ್ರಹಾರ ಮಾಡಿದ ನಂತರ ವಾಯುದೇವನು ಮಡಿಲಲ್ಲಿ ಮಲಗಿಸಿಕೊಂಡು, ಗುಹೆಯಲ್ಲಿ ಮಲಗಿಸಿಕೊಂಡು ಹೊರಬಿತ್ತು ಬ್ರಹ್ಮವಿಷ್ಣು ಮತ್ತು ಇಂದ್ರಾದಿ ದೇವತೆಗಳು ವರ ನೀಡಿದಂತ ಒಂದು ಸ್ಥಳ ಗೈಸ್. ಇದು ನೀವು ನೋಡಿರ್ಬೋದು, ಆಂಜನೇಯನಿಗೆ ಸೂರ್ಯದೇವನು ವಿದ್ಯಾಭ್ಯಾಸ ವಿದ್ಯೆಯನ್ನು ನೀಡಿದಂತಹ ಒಂದು ಚಿತ್ರಣವಾಗಿದೆ.
ಆಕಾಶದಂತೆ.
ನೋಡಿ ನಮ್ಮ ಬಸವರಾಜ, ಈಶ್ವರಮಂಗಲ ಕ್ಷೇತ್ರದ ಹನುಮಗಿರಿ ಕ್ಷೇತ್ರದ ಬಸವರಾಜನನ್ನು ನಾವು ನೋಡ್ಬೋದು. ಹತ್ತಿರ ಹೋಗಿ ಮಾತಾಡ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ಬಸವರಾಜನನ್ನು ಮುಟ್ತಿದ್ದೀನಿ.
ಅವ
ನೋಡಿ ಎಲ್ಲ ಆಯ್ ಮಾಡಿ ನಮ್ಮ ವಾನರ ರಾಜನಿಗೆ. ಗಾಯ್ಸ್ ಓಡಿ ಹೋಯ್ತು ಗಾಯ್ಸ್. ಗಾಯ್ಸ್ ಒಂದೊಂದು ಸ್ಥಳವನ್ನು ನಿಮಗೆ ನಾನು ತೋರಿಸ್ತಿದ್ದೀನಿ ಗಾಯ್ಸ್, ಒಂದೊಂದು ಮೂಲೆಯನ್ನು ಬಿಡದೆ ತೋರಿಸ್ತಿದ್ದೀನಿ. ಎಲ್ಲ ಮೇಲೆ ಹೋದ್ರು ಗಾಯ್ಸ್. ನೋಡಿ ಗಾಯ್ಸ್, ಇದು ಲಂಕಾದಹನ ಮಾಡಿ ಲಂಕೆಯನ್ನು ಸುಟ್ಟು ಹಾಕಿ ಬರುತ್ತಿರುವ ಹನುಮಂತ. ಆ ಎಂತ ಒಂದು ಕೆತ್ತನೆಗಳು ಗಾಯ್ಸ್. ಹನುಮಗಿರಿ ಅಂದ್ರೆ ಒಂದು ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವಂತಹ ಒಂದು ಹನುಮಂತನ ಕ್ಷೇತ್ರ. ಇಲ್ಲಿ ಇಂಥ ಒಂದು ಕೆತ್ತನೆ ನೋಡುವುದೇ ಒಂದು ಮನಸ್ಸಿಗೆ ಮನೋರಂಜನೆ. ನೋಡಿ ಗೈಸ್, ನಮ್ಮ ಒಂದು ನಮ್ಮ ಜೊತೆ ಬಂದ ಇನ್ನೊಂದು ಮಂಗಾಲಿ ನೋಡಿ ಗೈಸ್ ಎಂತ ಮಾಡ್ತಿದ್ದಾನೆ ಅಂತ. ಹಾಯ್ ಗೈಸ್, ನಾವು ಬಂದೇವ ಗೈಸ್. ಈಗ ರಾಮಗಿರಿಗೆ ಬಂದಿದ್ದೇವೆ. ಮಾತಾಡಬೇಡ ಗಾಯ್ಸ್. Welcome to Kodanda Ramana ಸನ್ನಿಧಿ. ಗೈಸ್ ಆಹಾ
ಅಲ್ಲಿ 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 ಅದು ಒಳ್ಳೆ
ಗಾಯ್ಸ್, ನಿಮ್ಗೆಲ್ಲ ಫೋಟೋ ತೆಗಿಲಿಕ್ಕಿದ್ರೆ ಇಲ್ಲಿಗೆ ಬನ್ನಿ, ಒಳ್ಳೆ ಫೋಟೋ ತೆಗಿಬೋದು. ಗಾಯ್ಸ್ ಇದು ಕೋದಂಡರಾಮನ ಶ್ರೀ ಕ್ಷೇತ್ರ ಹನುಮಗಿರಿಯ ಸ್ಥಳ ಪುರಾಣಗಳನ್ನು ಉಲ್ಲೇಖ ಮಾಡಿರುವಂತಹ ಸ್ಥಳ ಗಾಯ್ಸ್. ನೋಡಿ ಗಾಯ್ಸ್, ನಾವು ಅಮರಗಿರಿಗೆ ಹೊರಟಿದ್ದೇವೆ. ಹನುಮಗಿರಿಯಲ್ಲಿರುವ ಒಂದು ಪ್ರಸಿದ್ಧ ಸ್ಥಳ. ನಮ್ಮ ಮಾನ್ಯ ಗೃಹ ಸಚಿವರು, ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಬಂದು ಉದ್ಘಾಟನೆ ಮಾಡಿದಂತಹ ಒಂದು ಅಮರಗಿರಿ. ನಾನಾಗ ತೋರಿಸಿದ್ದೆ ನಿಮಗೆ ಒಂದು ಹೆಲಿಕಾಪ್ಟರ್ ಇಳಿದ ಸ್ಥಳ. ಅದೇ ಆ ಅಮರಗಿರಿ ಉದ್ಘಾಟನೆ ಮಾಡಿದ ಅಮರಗಿರಿಗೆ ಹೊರಟಿದ್ದೇವೆ. ನೋಡಿ ಗೈಸ್, ದೂರದಿಂದ ಕಾಣ್ತಿರ್ಬೋದು ಅಮರಗಿರಿ. ಗೈಸ್ ಫೈನಲಿ ಅಮರಗಿರಿಗೆ ಬಂದ್ವಿ. ನೋಡಿ ಗೈಸ್, ಇವತ್ತು ರಜಾ ಅಂತ ಹಾಕಿದ್ದಾರೆ. ಎಂತ ಗೈಸ್, ನೋಡಿ ಗೈಸ್, ಗೈಸ್ ನಾವು ಇವತ್ತು ಬಂದದ್ದು ನೋಡ ಒಳಗೆ ಎಂತ ಅಂತ ನೋಡುವ, ರಿಕ್ವೆಸ್ಟ್ ಮಾಡಿ ಹೋಗುವಂತ ಇದ್ದೇವೆ ಗೈಸ್. ಗೈಸ್ ನೋಡಿ, ಅಮರಗಿರಿಯ ಒಳಗಡೆ ನಾವು ಬಂದ್ವಿ. ನೋಡಿ, ನಮ್ಮ ಭಾರತಕ್ಕಾಗಿ, ಇಂಡಿಯಾಕ್ಕಾಗಿ ಪ್ರಾಣವನ್ನು ತ್ಯಜಿಸಿದಂತಹ ಒಂದು ಪರಮವೀರರ ಒಂದು ಫೋಟೋಗಳನ್ನೆಲ್ಲ ಹಾಕಿದ್ದಾರೆ. ಈ ಸೆಲ್ಯೂಟ್ ದೆಮ್ ಆಲ್ವೇಸ್. ನೋಡಿ ಗೈಸ್, ಇಂಥ ಒಂದು ಸ್ಥಳ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಮಂಗಳೂರಿನ ಈಶ್ವರಮಂಗಲದಲ್ಲಿ ಇರುವಂತ ಒಂದು ಹನುಮಗಿರಿಯಲ್ಲಿದೆ. ನೋಡಿ ಗೈಸ್, ನೋಡಿ ನೋಡಿ ಗೈಸ್, ನೋಡಿ ಅಲ್ಲಿ ಕೂತ್ಕೊಂಡಿದ್ದಾರೆ ಒಬ್ರು. ಎಂತ ಅಂತ ನೋಡುವ, ನೋಡ್ತಿದ್ದಾರೆ ನಮ್ಮನೆ ಬೈತಾರೆ ಹೇಗೇನು ಗೊತ್ತಿಲ್ಲ. ಅದೇ ನೋಡಿ, ಅಮರ ಯೋಧನ ನಾಡಿನಲ್ಲಿ ಇವತ್ತು ರಜೆ ಅಂತ ಹಾಕಿದ್ರು, ಆದ್ರೂ ಬಂದ್ವಿ ಗೈಸ್. ನೋಡಿ ಗೈಸ್, ಹಬ್ಬ ಈ ಸ್ಥಳಕ್ಕೆ ಬರ್ಬೇಕಷ್ಟ ಗೈಸ್. ನೋಡಿ ಗೈಸ್, ವಂದೇ ಮಾತರಂ ಇದು ಬಂದದ್ದು ಎಲ್ಲರಿಗೂ ಗೊತ್ತಿರುವ ಶ್ರೀ ಬಂಕಿಮಚಂದ್ರ ಚಟರ್ಜಿ. ಗೈಸ್ ಫೈನಲಿ ಬಂದ್ವಿ ಗೈಸ್ ನಾವು ಈ ಸ್ಥಳ ಹೂ, ಅಮರಗಿರಿ. ನಮ್ಮ ಮಾನ್ಯ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಒಂದು ಸ್ವತಃ ಅವರಾಗಿ ಉದ್ಘಾಟಿಸಿದಂತ ಒಂದು ಸ್ಥಳ. ಈ ಸ್ಥಳಕ್ಕೋಸ್ಕರ ನಾವು ಬರ್ಬೇಕಂತ ಬಂದದ್ದು. ಹನುಮಗಿರಿಯಲ್ಲಿದೆ ಗೈಸ್. ನೀವೆಲ್ಲ ಬಂದು ಈ ಸ್ಥಳವನ್ನು ನೋಡ್ಬೋದು. ಶನಿವಾರ ಭಾನುವಾರ ರಜೆ ಅಂತ ಇತ್ತು, ಏನೋ ರಜೆ ಇಲ್ಲ ಅಂತ ಅನ್ಸುತ್ತೆ, ಬಿಟ್ಟಿದ್ದಾರೆ ಇವತ್ತು ನಮ್ಮನ್ನು. ಏನೋ ನಾವು ಬಂದದಕ್ಕ. ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ಆಹಾ ಈ ಪ್ಲೇಸ್ ಬರ್ಬೇಕಂದ್ರೆ ಗೈಸ್, ಪ್ರಕೃತಿಯ ಮಡಿಲಲ್ಲಿ ನೆಲೆಯಾಗಿರುವಂತಹ ನಮ್ಮ ಆಂಜನೇಯ ಹನುಮಗಿರಿಯ ಸ್ಥಳದ ಒಂದು ಅಮರಗಿರಿಗೆ ಬಂದಿದ್ದೀವಿ ಅಂದ್ರೆ ನಮಗೆ ನಂಬಿಕೆ ಆಗ್ತಿಲ್ಲ ಇಂಥ ಒಂದು ಸ್ಥಳ ನಮ್ಮ ಹನುಮಗಿರಿಯಲ್ಲಿದೆ ಅಂದ್ರೆ. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗುವಂತ ಜಾಗ ಗೈಸ್. ನೋಡಿ ವೀರ ಯೋಧ ಗೈಸ್, ನಮ್ಮೊಬ್ಬ ಸ್ನೇಹಿತ ಒಳಗೆ ಹೋಗ್ತಿದ್ದಾನೆ, ಅವ ಹೋದ್ರು ಒಳಗೆ ಗೈಸ್. ಒಳಗೆ ಇದನ್ನು ಬೇರೆ ನೋಡ್ತೀವಿ. ಹೂ ಹೂ ಗೈಸ್ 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 ನಾನು ಹೇಳ್ದಲ್ಲ ನಮ್ಮ ಗೃಹ ಸಚಿವರಾದಂತ ನೋಡಿ ಡೇಟ್ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸ್ವತಃ ಗೃಹ ಸಚಿವರಾದ ಅಮಿತ್ ಶಾ ಅವರು ನೋಡಿ ಹನ್ನೊಂದು ಎರಡು ಅಮರಗಿರಿಯು ಲೋಕಾರ್ಪಣೆಗೊಂಡ ಸಂದರ್ಭ ಭಾರತ ಸರ್ಕಾರದ ಗೃಹ ಮಂತ್ರಿ ಪ್ರಮುಖ ಅಮಿತ್ ಶಾ ಅವರು ಸಂದರ್ಶನ ಪುಸ್ತಕದ ಬರೆದ ಬರಹಗಳು ಟ್ವಿಟರ್ ಅಮಿತ್ ಶಾ ಅವರು ಮಾಡಿದ್ದು. ಗೈಸ್ ಏ ಉದ್ದ ಪ್ಲೇಸ್ ಅಲ್ಲಿ ಎಷ್ಟು ತಂಪಿದೆ ಅಂದ್ರೆ ಅಷ್ಟು ತಂಪಿದೆ ಗೈಸ್. ಒಳಗೆ ಎ ಸಿಗೆ ಬಂದಾಗ ಆಗ್ತುಂಟು, ಅಷ್ಟು ತಂಪಿದೆ ಗೈಸ್. ಈ ಪ್ಲೇಸ್ ಫುಲ್ ಸಿ ಸಿ ಹಾಕಿದ್ದಾರೆ ಗೈಸ್. ಎಲ್ಲಿಯಾದ್ರೂ ನಾವೇನಾದ್ರೂ ಮಾಡಿದ್ರೆ ಖಡಕ್. ನೋಡಿ ಜೈ ಹಿಂದ್. ನೋಡಿ guys, guys Mangal Pandey guys, C C ನೋಡಿ ಗೈಸ್. ನೀವು ಇದನ್ನು ನೋಡ್ಬೇಕು ಮೊದಲು, ಎಲ್ಲರಿಗ ಮೊದಲು ನೀವು ಸಿ ಸಿ ನೋಡ್ಬೇಕು ಗೈಸ್. ನೋಡಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್. ಬನ್ನಿ ನಮ್ಮ ಭಾರತ ಮಾತೆಯನ್ನು ನಿಮಗೆ ತೋರಿಸ್ತೀನಿ. ಭಾರತ ಮಾತೆ ಎಂತ ಗೈಸ್ ನೋಡಿ, ಎಲ್ಲರೂ ಕಾಣ್ತಿದ್ದಾರೆ. ಆ ಗೈಸ್. ದೇಶ ಸೇವೆಗೆ ನಿಮ್ಮ ಕಾಣಿಕೆ ಅಂತ ಉಂಟು, ಕಾಣಿಕೆ ಹಾಕೋಕಾಯ್ತು. ಈ ಸ್ಥಳ ಎಷ್ಟು ತಂಪಿದೆ ಅಂದ್ರೆ ಹೇಳಿಕೆ ಆಗ್ತಿಲ್ಲ ಗೈಸ್, ಅಷ್ಟು ಚೆನ್ನಾಗಿದೆ. ಇಂಥ ಸ್ಥಳಕ್ಕೆ ಬಂದು ನಾವೆಲ್ಲಾದ್ರೂ ವ್ಲಾಗ್ಸ್ ಅಥವಾ ವಿಡಿಯೋಸ್ ಅಥವಾ ಎಡಿಟಿಂಗ್ ಮಾಡ್ಬೇಕಂದ್ರೆ ಎಲ್ಲರೂ ಹೇಳ್ತಿದ್ವಿ ಎಡಿಟಿಂಗ್ ಮಾಡ್ಬೇಕಂತ ಮಾಡ್ಬೇಕು, ಈ ಪ್ಲೇಸಿಗೆ ಬನ್ನಿ ಗೈಸ್, ಎಷ್ಟು ಚೆನ್ನಾಗಿದೆ ನೋಡಿ. ಆಹಾ, ಈ ಪ್ಲೇಸಿಗೆ ಬಂದು ನೀವು ಎಡಿಟಿಂಗ್ ಮಾಡಿದ್ರೆ ನಿಮ್ಮ ಎಡಿಟಿಂಗ್ಗೆ ನೋಡಿ ಅವ- ಅವಸರವೇ ಅಪಘಾತಕ್ಕೆ ಕಾರಣ ನೋಡಿ ಗೈಸ್. ಎಷ್ಟೊಂದು ಅವಸರ ಮಾಡ್ತಿದ್ದಾರೆ ನೋಡಿ ಗೈಸ್. ಎಲ್ಲಿಂದ ಹಾಡು ಬರ್ತದೆ ಅಂತ ಕೇಳ್ತಿದ್ದಾನೆ, ಒಳ್ಳೆ ಹಾಡು ಬರ್ತಿದೆ ಮಾತ್ರ ಗೈಸ್. ನೀವಾಗ ಇದರ ಒಳಗೆ ಹೋಗಿದ್ದೇವೆ ಗೈಸ್ ನಾವು, ಅಲ್ಲಿ ದೇಶದ ಎಲ್ಲ ವಿಷಯಗಳನ್ನ ಅಲ್ಲಿದ್ದ ಉಲ್ಲೇಖ ಮಾಡಿದ್ದನ್ನ ಒಂದು ಮೈಕಲ್ಲಿ ಹಾಕಿದ್ರು, ನಿಮಗೆ ಕೇಳಿಸಿದೆ, ನಿಮಗೆ ಕೇಳಿದೆ ಇಲ್ಲೋ ಗೊತ್ತಿಲ್ಲ, ಸಾರಿ ಗೈಸ್. ಅಲ್ಲಿ ಹೋಗುವ ನಾವು, ಅಲ್ಲಿ ಎಂತ ಇದೆ ಅಂತ ನೋಡುವ. ನಮ್ಮೊಬ್ಬ ಆತ್ಮೀಯ ಗೆಳೆಯಲ್ಲಿ ಕೂತ್ಕೊಂಡಿದ್ದಾನೆ, ಎಂತಿದೆ ನೋಡುವ. ವಾ ಗೈಸ್, ಲೈಟ್ ಆಗಿದ್ದಾರೆ. ವಾ, ಎಷ್ಟು ಕೋಲ್ಡ್ ಗೈಸ್, ಎಷ್ಟು ತಂಪಾಗಿದೆ ನೋಡಿ ಗೈಸ್, ಲೈಟ್ ನೋಡಿ ಗೈಸ್. ವಾವ್ ಗೈಸ್, ಇದನ್ನು ನಿಮಗೆ ಕೇಳಿಸ್ತೀನಿ ಕೇಳಿ.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಸಮಿಧೆಯಂತೆ ಉರಿಯುವ ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾದ.
ಮತ್ತೊಮ್ಮೆ ಈ ಪ್ಲೇಸ್ ಹೆಸರನ್ನು ನಿಮಗೆ ಪೂರ್ತಿಯಾಗಿ ಹೇಳ್ತಿದ್ದೀನಿ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಈಶ್ವರಮಂಗಲದಲ್ಲಿರುವ ಈಶ್ವರಮಂಗಲದಲ್ಲಿರುವ ಹನುಮಗಿರಿ ಪಂಚಮುಖಿ ಹನುಮಗಿರಿ ಕ್ಷೇತ್ರ. ಬನ್ನಿ ಗೈಸ್, ಈ ಒಂದು ಸಲ ಇಲ್ಲಿಗೆ ಬನ್ನಿ. ಹನುಮಗಿರಿಯ ಪಂಚಮುಖಿ ಆಂಜನೇಯನ ಒಂದು ದರ್ಶನದಿಂದ ನಿಮಗೆ ಶನಿದೋಷ ನಿವಾರಣೆ ಆಗುತ್ತೆ ಅನ್ನೋ ಒಂದು ಉಲ್ಲೇಖ ಕೂಡ ಇದೆ. ಈ ಹಾಗೆ ನಿಮಗೆ ತೋರಿಸಿದೆ, ಅದು ವಿಡಿಯೋದಲ್ಲಿ ಬಂದಿದ್ದಾರೆ ಇವರು. ಇದು ಚಟ್ಪಟ್ ಬಾಯ್ಸ್ ಅಂತ ಒಂದು ಇನ್ಸ್ಟಾ I D ಇದೆ, ಅಲ್ಲಿ ಹೋಗಿ ಇವನನ್ನು ನೋಡ್ಬೋದು. ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಎಲ್ಲನ್ನು ಮುಗಿಬೇಕು ಗೈಸ್. ಯಾಕೆ ಅಂತ ಹೇಳ್ತೀನಿ, ನಾವು ಒಂದು ರಾತ್ರಿ ನಿದ್ದೆ ಮಾಡುದು ಧೈರ್ಯ ಅಂದ್ರೆ ಇವು ಹೀಗೆ ಗೈಸ್ ಅಷ್ಟೇ. ಇಲ್ಲಿಂದ ನಿಂತ್ಕೊಂಡು ಹೋಗುವ, ಎಲ್ಲ ಅಲ್ಲಿ ಮೇಲಿಂದ ಹೋಗ್ತಿದ್ದಾರೆ, ನಾವು ಒಂದು ಸ್ವಲ್ಪ ಗೈಸ್ ಅಲ್ಲಲ್ಲಿ ಸೀಸೆ ಹಾಕಿದ್ದಾರೆ, ಏನಾದ್ರೂ ನಾವು ಏನು ಮಾಡಿದ್ದೆಲ್ಲ ನೋಡ್ತಾ ಇರ್ತಾರೆ. ಇರ್ಲಿ, ನಾನು ನಿಮಗೋಸ್ಕರ ಇದನ್ನು ಮಾಡ್ತಿರೋದು ಗೈಸ್. ಏನೋ ಲೈಕ್ ಶೇರ್ ಅದು ಬೇರೆ, ಇದು ನಮ್ಮ ಒಂದು ವೀಕ್ಷಕರಿಗೆ ಗೊತ್ತಾಗ್ಬೇಕು ಹೇಗಿದೆ ನಮ್ಮ ದಕ್ಷಿಣ ಕನ್ನಡ, ಹೇಗಿದೆ ನಮ್ಮ ತುಳುನಾಡು, ತುಳುನಾಡಿನ ಹನುಮಂತನ ಒಂದು ಪಂಚಮುಖಿ ದೇವಸ್ಥಾನ ಹೇಗಿದೆ ಅಂತ ಗೊತ್ತಾಗ್ಬೇಕು ಗೈಸ್. ಅದಕ್ಕೋಸ್ಕರ ನೋಡಿ ಗೈಸ್, ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು, ದೇಶ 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 ನನ್ನದು. ಇಂಜಿನಿಯರ್ ನೋಡಿ ಬರ್ದು ಬರ್ದು ನೋಡ್ತಿದ್ದಾನೆ ಗೈಸ್. ಫೈನಲ್ ನಾವು ಅಮರಗಿರಿಯನ್ನು ಬಿಟ್ಟು ಹೋಗ್ತಿದ್ದೇವೆ ಹೊರಗೆ. ಇನ್ನೊಮ್ಮೆ ಸರಿ ಗೈಸ್. ಆಹಾ, ಈ ಸ್ಥಳ ನೀವು ಬರ್ಬೇಕು ಗೈಸ್, ನೀವು ಬರ್ಲೇಬೇಕು, ಸ್ಥಳ ನೋಡ್ಬೇಕು ಗೈಸ್. ಗೈಸ್ ನೋಡಿ ಗೈಸ್, ಸ್ವಲ್ಪ ಬಿಸಿಲುಂಟು. ಹಾ ಅಪ್ಪ, ಇದನ್ನು ನಾವು ನೋಡ್ಲಿಲ್ಲ ಗೈಸ್ ಆಗ, ಸಾರಿ. ನೋಡಿ ಸ್ವಲ್ಪ ಜೂಮ್ ಕಮ್ಮಿ ಮಾಡ್ಬೇಕು, ಈ ಜೂಮ್ ಹಾಕಿ ಹೋದ್ರೆ ಎಲ್ಲ ಕಡೆ ಇದೇ ಆಗುದು. ಅಮರಗಿರಿ ನೋಡಿ ಗೈಸ್, ಬದುಕು ಸಮಾಜಕ್ಕಾಗಿ, ಪ್ರಾಣ ದೇಶಕ್ಕಾಗಿ. ಆಹಾ, ಎಂತ ಬಾಯಿ ಗೈಸ್. ಇದನ್ನೆಲ್ಲ ಓದಿದ್ರೆ ನಮಗೆ ಪುಣ್ಯ ಮಾಡಿದೆ. ದಕ್ಷಿಣ ಕನ್ನಡ ತುಳುನಾಡಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿದ್ದಾರೆ. ಎಲ್ಲಿದ್ದಾರೆ ನೋಡುವ, ಕಾಣ್ತಾ ಇದ್ದಾರೆ ವಿಡಿಯೋದಲ್ಲಿ.
ಅಲ್ಲಿ ಗೈಸ್ ಫೋಟೋ ತೆಗೆದ್ರಲ್ಲಿ ಬ್ಯುಸಿ ನಮ್ಮೊಂದು ಇಂಡಿಯನ್ ಸೂಪರ್ ಸ್ಟಾರ್ ಸುನೀಲ್ ಶೆಟ್ಟಿಗಿಂತ ಸಹ ರಜನಿಕಾಂತ್, ದಳಪತಿ ಇವರನ್ನೇ ಮೀರಿಸ್ತಾರೆ ಗೈಸ್. ಇಲ್ಲಿ ನೋಡಿ, ಫೋಟೋದಲ್ಲಿ ಬರ್ತಿದ್ದಾರೆ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ.
ಫೈನಲಿ ಗೈಸ್ ಕೋದಂಡರಾಮ ಕ್ಷೇತ್ರಕ್ಕೆ ಬಂದ್ವಿ. ಆಹಾ ಗೈಸ್, ಎಂತ ಒಂದು ಕ್ಷೇತ್ರ
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಗೈಸ್. ಈಗ ನಾವು ಬಾಲಾಂಜನೇಯನ ಉದ್ಯಾನವನಕ್ಕೆ ಹೊರಟಿದ್ದೇವೆ. ಆಹಾ, ಇಲ್ಲಿ ಅಂಗಡಿ ಇದೆ ಗೈಸ್, ಒಂದು ಜ್ಯೂಸ್ ಕುಡಿಯೋಣ ಅಂತ. ರಾಮಾಂಜನೇಯ ಕ್ಯಾಂಟೀನ್ ಕಾಣ್ತಿದ್ಯಾ ಗೈಸ್? ರಾಮಾಂಜನೇಯ ಕ್ಯಾಂಟೀನ್ ಬನ್ನಿ, ಒಂದು ಜ್ಯೂಸ್ ಕುಡಿಯುವ. ಅಬ್ಬಾ, ಮಿಸ್ ಇದೆ, ತಿನ್ ತಿನ್ನೋಣ. ಬಾಯ್ ಗೈಸ್, ಹೋಗುವ ಹಾಗೆ ತಿನ್ನುವ ಎಂತಾದ್ರು ಆರ್ಡರ್ ಮಾಡಿ. ನಾವೀಗ ಕೋದಂಡರಾಮ ಕ್ಷೇತ್ರ ಬಂದಿದೆ. ಇಲ್ಲಿ ಅಂಗಡಿ ಇದೆ ಗೈಸ್, ಅಂಗಡಿ ಕೋದಂಡರಾಮ ಕ್ಷೇತ್ರದಲ್ಲಿ ಊಟದ ಅಂಗಡಿ ನೋಡಿ. ಅವರನ್ನು ಫೋಟೋ ತೆಗೆದಿದ್ದೀನಿ. ನೋಗಿ ಕಮ್ಮಿ ಗೈಸ್ ಒಳಗೆ ಗೈಸ್ ಜ್ಯೂಸ್ ಬರ್ತದೆ, ಸ್ವಲ್ಪ ಕಾಯಿ ಗೈಸ್. ನಾವೀಗ ಫೈನಲ್ ಆಗಿ ಹೊರಡುತ್ತಾ ಇದ್ದೇವೆ. ಈಗ ನಾವು ಬಂದಿರುವ ಸ್ಥಳ ನೀವು ನೋಡಿರ್ಬೋದು, ಇದು ದನಗಳ ಸ್ಥಳ. ಫೈನಲಿ ನಾವು ಹನುಮಗಿರಿಯಿಂದ ಹೊರಡ್ತಿದ್ದೇವೆ. ಬಾಯ್ ಬಾಯ್ ಗಾಯ್ಸ್. ಕಾದು ಕಾದು ಸಾಕಾಯ್ತು, ಇನ್ನೂ ಸಹ ಬಸ್ಸೇ ಬರ್ಲಿಲ್ಲ. ಆ ಗೈಸ್, ಪುತ್ತೂರಿಗೆ ಹೋಗುವ ಬಸ್, ಒಂದು ಬಸ್ ಬಂತು, ಪುತ್ತೂರಿಗೆ ಹೋಗ್ತದೆ ಗೊತ್ತಿಲ್ಲ. ಈಶಾ ಈಗ ಪುತ್ತೂರಿಗೆ ಹೋಗ್ಬೇಕು. ಆ ಇಲ್ಲ ಗಾಯ್ಸ್, ಇವತ್ತು ನಮಗೆ ಲಕ್ಕಿಲ್ಲ. ಆ ಆ ಪುತ್ತೂರು ಆಗುತ್ತಿಲ್ಲ ಗಾಯ್ಸ್ ಅದು. ಹಾ, ಇವತ್ತು ನಾವಿಲ್ಲಿ ಕಪ್ಪು ಕಪ್ಪು ಆಗೋದು ಗ್ಯಾರಂಟಿ ಗಾಯ್ಸ್. ಬಿಸಿಲು ಹೊಡಿತಾ ಉಂಟು ಗಾಯ್ಸ್. ನಾವೀಗ ಹನುಮಗಿರಿ ದ್ವಾರದ ಹತ್ರ ಇದ್ದೇವೆ. ಇದು ಸಹ ಇಲ್ಲ ನೋಡಿ ಗೈಸ್, ಕಪ್ಪು ಕಪ್ಪಾಗಿದೆ ನಮ್ಮ ಗೆಳೆಯ.
ರಘುರಾಮನೆನೆಯೋ ಅಭಿಮಾನ ಶಿಖರ ಋಣಿಯಾಗಿ ಇರುವೆ ಜನುಮಾಂತರ.